Welcome back. ಸಕಾರಾತ್ಮಕತೆ ಹೆಚ್ಚಿಸುವ 5 ಸಣ್ಣ ರೂಢಿಗಳು. ಸಕಾರಾತ್ಮಕತೆ ಅಂದರೆ ಪಾಸಿಟಿವ್ thinking. ಇದು ನಮ್ಮ ಮನಸ್ಥಿತಿಯನ್ನು ರೂಪಿಸುವ ಮತ್ತು ನಮ್ಮ ಜೀವನದ ಮೇಲೆ ಪ್ರಭಾವ ಬೀರುವ ಅತ್ಯಂತ ಪ್ರಬಲ ಸಾಧನ ಆಗೈತಿ. ವೆರಿ ಇಂಪಾರ್ಟೆಂಟ್ ಟೂಲ್ ಆಗೈತಿ. ಆತ್ಮವಿಶ್ವಾಸದಿಂದ ಸವಾಲುಗಳನ್ನು ಎದುರಿಸಲು, ಪರಿಹಾರಗಳನ್ನು ಕಂಡುಕೊಳ್ಳಲು, ಕಠಿಣ ಸಮಯದಲ್ಲಿ ಪುಟಿದೇಳಲು ಇವು ನಮಗೆ ಸಹಾಯ ಮಾಡ್ತವೆ. ಸಕಾರಾತ್ಮಕ ಪರಿಸ್ಥಿತಿಯು ಒತ್ತಡವನ್ನು ಕಡಿಮೆ ಮಾಡ್ತದೆ, ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಸುಧಾರಿಸುತ್ತೆ ಮತ್ತು ನಮ್ಮ ಸಂಬಂಧಗಳನ್ನು ವೃದ್ಧಿಸ್ತತಿ. ಪಾಸಿಟಿವ್ thinking ಆತ್ಮವಿಶ್ವಾಸವನ್ನು ಹೆಚ್ಚಿಸಿ ನಮಗೆ ಎನ್ಕರೇಜ್ ಮಾಡ್ತತಿ ಮತ್ತು ನಮ್ಮ ಗುರಿಗಳನ್ನು ಅಚೀವ್ ಮಾಡೋದಕ್ಕೆ, ಸಾಧಿಸೋದಕ್ಕೆ ನಮಗೆ ಪ್ರೇರೇಪಣೆ ಕೊಡ್ತತಿ. ಪಾಸಿಟಿವ್ thinking ಯಾಕೆ ಭಾಳ ಇಂಪಾರ್ಟೆಂಟ್ ಅಂತಂದರೆ, ನಮ್ಮ ವಿಚಾರಗಳು ನಮ್ಮ ರೂಢಿಗಳಾಗಿ ಕನ್ವರ್ಟ್ ಆಗ್ತವೆ. ನಮ್ಮ ರೂಢಿಗಳು ನಮ್ಮ ಕ್ಯಾರೆಕ್ಟರ್ ಆಗಿ, ನಮ್ಮ ಫ್ಯೂಚರ್ ಆಗಿ, ನಮ್ಮ ಭವಿಷ್ಯವನ್ನು ನಿರ್ಧಾರ ಮಾಡ್ತವೆ. ಅದಕ್ಕೋಸ್ಕರ ಪಾಸಿಟಿವ್ thinking ಭಾಳ ಇಂಪಾರ್ಟೆಂಟ್ ಆಗ್ತದೆ. ಇವತ್ತಿನ ದಿವಸ 5 ಸಣ್ಣ ಸಣ್ಣ ರೂಢಿಗಳು, 5 ಸಣ್ಣ ಸಣ್ಣ ಅಭ್ಯಾಸಗಳು ನಮ್ಮ ಒಂದು ಪಾಸಿಟಿವ್ ಥಿಂಕಿಂಗನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಸಹಾಯ ಮಾಡ್ತವೆ. ಇದರಲ್ಲಿ ಮೊದಲನೇದು ಕೃತಜ್ಞತೆಯ ಬುಕ್ ಬರೆಯೋದು, ಅಂದರೆ ಗ್ರ್ಯಾಟಿಟ್ಯೂಡ್ ಜರ್ನಲಿಂಗ್. ಇದರಲ್ಲಿ ನಾವು ಪ್ರತಿದಿನ ನಾವು ಕೃತಜ್ಞರಾಗಿರುವ 3 ವಿಷಯಗಳನ್ನು ಬರೆಯೋದು, ಬುಕ್ನಲ್ಲಿ ಅಥವಾ ಎಲ್ಲೋ ಒಂದು ಕಡೆ ಬರೆಯೋದು. ಇದಕ್ಕೆ ನಮಗೆ 5 ನಿಮಿಷ ಸಾಕು. ಅವು ಏನು ದೊಡ್ಡ ದೊಡ್ಡ ವಿಚಾರಗಳಾಗಿರ್ಬೇಕಾಗಿಲ್ಲ. ಒಂದು ಕಪ್ ಟೀ ಯಾರಾದರೂ ಕೊಡಿಸಿದ್ದಿರ್ಬೋದು, ಅಥವಾ ಯಾರಾದರೂ ಒಂದು ಅಪರಿಚಿತರು ಒಂದು ನಮ್ಮ ನೋಡಿ ನಕ್ಕಿದ್ದಿರ್ಬೋದು, ಅಥವಾ ಏನೇ ಆಗಿರಲಿ, ಒಂದು ಒಳ್ಳೆಯ ಯಾವುದಾದ್ರೂ ವಿಷಯಕ್ಕೆ ನಾವು ಏನಾದರೂ ಪಡೆದಿದ್ದಕ್ಕೆ ಒಂದು ಕೃತಜ್ಞತೆಯನ್ನು ಸಲ್ಲಿಸೋದಕ್ಕೆ ಒಂದು 5 ನಿಮಿಷ ನಾವು ಪ್ರತಿ ದಿವಸ ಬೆಳಗ್ಗೆ ಮುಂಜಾನೆ ತೆಗೆದಿಡೋದು. ಈ ಅಭ್ಯಾಸ ನಮಗೆ ಒಳ್ಳೆಯ ವಿಷಯಗಳ ಮೇಲೆ ಕೇಂದ್ರೀಕರಿಸೋದಕ್ಕೆ ಸಹಾಯ ಮಾಡ್ತತಿ ಮತ್ತು ನಮ್ಮ ಮನಸ್ಥಿತಿಯನ್ನು ಪಾಸಿಟಿವ್ ಕಡೆಗೆ, ಸಕಾರಾತ್ಮಕತೆ ಕಡೆಗೆ ಒಯ್ತತಿ. ಮುಂದಿನ ಸಣ್ಣ ರೂಢಿ ಅಂತಂದರೆ ಮುಂಜಾನೆಯ ಘೋಷಣೆ, ಅಫರ್ಮೇಷನ್. ಪ್ರತಿದಿನ ನಮ್ಮಷ್ಟಕ್ಕೆ ನಾವೇ ಕೆಲವೊಂದು ಧನಾತ್ಮಕ ಘೋಷಣೆಗಳನ್ನು, ಅಫರ್ಮೇಷನ್ಗಳನ್ನು ಮಾಡ್ಕೊಳ್ಳೋದು. ಉದಾಹರಣೆಗೆ, I am capable, ನಾನು ಸಮರ್ಥನಾಗಿದ್ದೇನೆ. I am strong, ನಾನು ಶಕ್ತಿಶಾಲಿಯಾಗಿದ್ದೇನೆ. I am intelligent, ನಾನು ಬುದ್ಧಿವಂತನಾಗಿದ್ದೇನೆ. Today is going to be a great day, ಈ ದಿನ ನನಗೆ ಅದ್ಭುತ ಆಗಲಿದೆ. ಈ ಥರದ ಕೆಲವೊಂದು ಸರಳ ಘೋಷಣೆಗಳು ನಮ್ಮ ಸಾಮರ್ಥ್ಯದ ಮೇಲೆ ಕೇಂದ್ರೀಕರಿಸೋದಕ್ಕೆ ನಮಗೆ ಹೆಲ್ಪ್ ಮಾಡ್ತವೆ ಮತ್ತು ನಮ್ಮ ಮೆದುಳಿಗೆ ತರಬೇತಿ ಕೊಡ್ತವು ಮತ್ತು ನಮ್ಮ ದಿನದ ಧನಾತ್ಮಕತೆಗೆ ಪ್ರಾರಂಭ ಮಾಡೋದಕ್ಕೆ ನಾವು ಇವು ಸಹಾಯ ಮಾಡ್ತವೆ. ಮೂರನೇದು ದೈಹಿಕ ಚಟುವಟಿಕೆಗಳು.
ವ್ಯಾಯಾಮ ಮಾಡೋದು, ಡ್ಯಾನ್ಸ್ ಮಾಡೋದು, ವಾಕಿಂಗ್ ಮಾಡೋದು ಅಥವಾ ಯಾವ್ದಾದ್ರು ಆಟ ಆಡೋದು, ದೈಹಿಕ ಚಟುವಟಿಕೆಗಳಿಂದ ಏನಾಕತಿ ಅಂತಂದರೆ ನಮ್ಮ ದೇಹದಲ್ಲಿ ಎಂಡೋರ್ಫಿನ್ಗಳನ್ನು ಹೆಚ್ಚಿಗೆ ಮಾಡ್ತತಿ, ಎಂಡೋರ್ಫಿನ್ಗಳನ್ನು ಬಿಡುಗಡೆ ಮಾಡ್ತತಿ. ಇದು ಒಂದು ನೈಸರ್ಗಿಕ ಮೈಂಡ್ ಬೂಸ್ಟರ್ ಆಗಿರ್ತತಿ. ನಾವು ಜಿಮ್ಗೆ ಹೋಗ್ಬೇಕಾಗಿಲ್ಲ, ಕೆಲವೊಂದು ನಮಗೇನು ಇಷ್ಟ ಆಗ್ತತೋ ಆ ಕೆಲಸಗಳನ್ನು ಹುಡುಕಿ ದೈಹಿಕವಾಗಿ ನಮ್ಮ ದೇಹವನ್ನು ಚಟುವಟಿಕೆಯಿಂದ ಇಟ್ಟು ಎಕ್ಸಸೈಸ್ ಅಥವಾ ವ್ಯಾಯಾಮವನ್ನು ಮಾಡಿ ನಮ್ಮ ಎಂಡೋರ್ಫಿನ್ಗಳನ್ನು ಹೆಚ್ಚಿಗೆ ಮಾಡಿಕೊಂಡು ಪಾಸಿಟಿವ್ ಆಗಿರೋದು.
ಈ ವಿಡಿಯೋವನ್ನು B2 best ಗಟ್ಟಿಗಿಣ್ಣದವರು ಸ್ಪಾನ್ಸರ್ ಮಾಡಿರ್ತಾರೆ. ಇನ್ನೂ ತಿನ್ನೋ ಆಸೆ ಇದ್ದರೆ B2 best ಗಟ್ಟಿಗಿಣ್ಣು ಅಂತಂದು ಅಮೆಜಾನ್ನಲ್ಲಿ ಸರ್ಚ್ ಮಾಡಿ ಬೈ ಮಾಡಿ.
ಇನ್ನು ನಾಲ್ಕನೇದು ನೆಗೆಟಿವ್ ನಕಾರಾತ್ಮಕ ವಿಚಾರಗಳನ್ನು ಕಡಿಮೆ ಮಾಡ್ಕೊಳ್ಳೋದು, limiting negative inputs. Social media ಬಳಕೆ, ಫೋನ್ ಬಳಕೆ, TV ಬಳಕೆ ಬಗ್ಗೆ ನಮಗೆ ಗಮನ ಇರಬೇಕು. ಇದು ನಮ್ಮ ಸಮಯವನ್ನು ಹಾಳು ಮಾಡೋದಲ್ಲದೆ ಬಹಳಷ್ಟು ನಕಾರಾತ್ಮಕ ವಿಚಾರಗಳನ್ನು ನಮ್ಮ ಮೆದುಳಿಗೆ ತುಂಬಬಹುದು. ನೆಗೆಟಿವ್ ಜನರಿಂದ ಅಥವಾ ವಾತಾವರಣದಿಂದ ದೂರ ಇರೋದು, ನಾವು ಏನನ್ನು ತಿಂತಿದ್ದೀವಿ ಅನ್ನೋದ್ರ ಬಗ್ಗೆ ಗಮನ ಇಡೋದು. ಏಕೆಂದರೆ ಇವು ಕೆಲವೊಂದು ಸಾರಿ ಅಸಿಡಿಟಿಯನ್ನು ಹೆಚ್ಚು ಮಾಡ್ಬೋದು. ಅಸಿಡಿಟಿಯಿಂದ ನಮ್ಮ ಮನಸ್ಸಿನ ಮೇಲೆ ನೆಗೆಟಿವ್ ಪ್ರಭಾವ ಬೀರ್ಬೋದು. ಪಾಸಿಟಿವ್ ಜನರ ಜೊತೆಗಿರೋದು, ಪಾಸಿಟಿವ್ ಎನ್ವಿರಾನ್ಮೆಂಟ್ನಲ್ಲಿ ಇರೋದು, ಈ ಸಣ್ಣ ಸಣ್ಣ ರೂಢಿಗಳನ್ನು ನಾವು ನಮ್ಮ ದಿನಚರಿಯಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನಾವು ನಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೋಬೋದು ಮತ್ತು ನಮ್ಮನ್ನು ಅಪ್ಲಿಫ್ಟ್ ಮಾಡ್ಕೊಳ್ಬೋದು. ಐದನೇ ರೂಢಿ ಅಂತಂದರೆ ಅನಿರೀಕ್ಷಿತ ಸಣ್ಣ ಸಣ್ಣ ಸತ್ಕಾರ್ಯಗಳನ್ನು ಮಾಡೋದು, ರ್ಯಾಂಡಮ್ ಆ್ಯಕ್ಟ್ಸ್ ಆಫ್ ಕೈಂಡ್ನೆಸ್. ನೆರೆಹೊರೆಯವರಿಗೆ ಸಹಾಯ ಮಾಡೋದು, ಸಹೋದ್ಯೋಗಿಗಳಿಗೆ ಅಭಿನಂದಿಸೋದು, ಉತ್ತಮ ಉದ್ದೇಶಗಳಿಗೆ ದೇಣಿಗೆ ದಾನ ಮಾಡೋದು, ಗಿಡಗಳಿಗೆ ನೀರು ಹಾಕೋದು, ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀರು ಹಾಕೋದು, ಹೀಗೆ ಸಣ್ಣ ಸಣ್ಣ ಸತ್ಕಾರ್ಯಗಳನ್ನು, ಒಳ್ಳೆಯ ಕೆಲಸಗಳನ್ನು ಮಾಡೋದ್ರಿಂದ ನಮ್ಮ ಹೃದಯ ಸಂತೋಷದಿಂದ ತುಂಬತತಿ. ಮತ್ತು ಈ ಕೈಂಡ್ನೆಸ್ ಏನಿದೆಯಲ್ಲ, it is truly contagious. ಈ 5 ಸರಳ ಅಭ್ಯಾಸಗಳೇನದಾವಲ್ಲ, ನೋಡೋಕೆ ಸಣ್ಣ ಸಣ್ಣ ಕಾಣ್ತವು, ಆದ್ರೆ ಭಾಳ ಪವರ್ಫುಲ್ಲು, ಭಾಳ ಶಕ್ತಿಶಾಲಿಗಳು. ಸಕಾರಾತ್ಮಕತೆ ಅನ್ನೋದು ಏನೈತಲ್ಲ, ಅದು ಒಂದು ನಮ್ಮ ಆಯ್ಕೆ ಆಗಿರ್ತೈತಿ, ಆಪ್ಷನ್ ಆಗಿರ್ತೈತಿ. ಇಂದು ನಾವು ಮಾಡೋದು ಏನೈತಲ್ಲ, ಸಣ್ಣ ಸಣ್ಣ ಉತ್ತಮ ಕೆಲಸಗಳೇನದಾವಲ್ಲ, ಇವು ನಾಳೆ ದೊಡ್ಡ ಫಲಿತಾಂಶವನ್ನು ಕೊಡ್ತವೆ. ಆದರೆ ಆ ಫಲಿತಾಂಶದ ಆಸೆ ಬೇಡ. ಮುಂದಿನ ಸಾರಿ ಮತ್ತೆ ಇಲ್ಲಿಯೇ ಉತ್ತಮ ವಿಚಾರದೊಂದಿಗೆ ಸಿಗೋಣ. ನಿಮಗೆ ಶುಭವಾಗಲಿ. ಧನ್ಯವಾದಗಳು.